ಏನು?
ನೀನು ಎಲ್ಲಿದೆ ಅದೇ ಕಲರ್.
ನಾನು ಹೇಳಿದ ಕಲರೇ ಸಿಕ್ಕಿದ್ಯಾ? ಚೆನ್ನಾಗಿದ್ಯಾ?
ಕಲರ್ಕು.
ಹಿಡ್ಕೊ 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 ಹಿಡ್ಕೊ. ಅವಳಿಗೋಸ್ಕರ ನಾನು ತಿಂದೆ. ಹಂಗಲ್ಲ, ಕೇಕ್ ಚೆನ್ನಾಗಿದೆ ಅಂತ ತಿಂತಾ ಇದ್ದೀನಿ. Welcome back to my YouTube channel. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್. ಹಾಗೆ please turn on all notification. ಯಾಕೆ ಅಂತಂದರೆ ನಾನು ನೆಕ್ಸ್ಟ್ ಯಾವುದೇ ವೀಡಿಯೋ ಹಾಕಿದ್ರು ನಿಮಗೆ ಗೊತ್ತಾಗಬೇಕಲ್ಲ, ನೋಟಿಫಿಕೇಷನ್ ಬರಬೇಕಲ್ಲ, ಹಾಗಾಗಿ. ಸೊ ಬೆಳಗ್ಗೆ ಎದ್ದು ಬಿಸಿನೀರು ಕುಡಿತಾ ಇದ್ದೀನಿ, ಜೊತೆಗೆ ಲೆಮನ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ನವೀನಿಂದ ಬೆಳಗ್ಗೆ ವಾಕ್ ನಾನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಪಲ್ಯ ರೆಡಿ ಇದೆ. ಹಾಗೆ ಜೋಳದ ರೊಟ್ಟಿಗೆ ನೀರು ಕೂಡ ಇಟ್ಟಿದ್ದೀನಿ. ಇವಾಗ ಬಾಂದು ಎದ್ದೇಳಿಸ್ಬೇಕು. ಇದೇ ದೊಡ್ಡ ಟಾಸ್ಕ್ ನನಗೆ. ಸಿ ಮಲಗಿದ್ದಾಳೆ. ಅವಳು ಬೆಡ್ಶೀಟ್ ಬಿಟ್ಟು ನನ್ನ ಬೆಡ್ಶೀಟಿಗೆ ಬಂದು ಮಲ್ಕೊಂಟು. ಕಂದ ಕಂದ ಕಂದಮ್ಮ, ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಕಂದ, ಗುಡ್ ಮಾರ್ನಿಂಗ್ ಅಮ್ಮ, ಗುಡ್ ಮಾರ್ನಿಂಗ್ ಅಮ್ಮ, ಗುಡ್ ಮಾರ್ನಿಂಗ್. ಬಂದು ಟೈಮ್ ಆಯಿತು, ಎದ್ದೇಳಬೇಕು.
Good morning.
Good morning, time ಆಯಿತು, ಎದ್ದೇಳಿ, ಸ್ಕೂಲಿಗೆ ಹೋಗ್ಬೇಕು. I love you ಅಮ್ಮ, I love you. Good morning. ಎದ್ದೇಳಿ, ಎದ್ದೇಳಲ್ವಾ? ಎಷ್ಟು ನಿಮಿಷ ಬೇಕು? ಎಷ್ಟು? ಬಾಯಿ ಬಿಟ್ಟು ಹೇಳಬೇಕು, ಕೈ ತೋರ್ಸಿದ್ರೆ.
5 ನಿಮಿಷ.
5 ನಿಮಿಷ.
5 ನಿಮಿಷ, 5 ನಿಮಿಷ.
5 ನಿಮಿಷ. ನಿಮಿಷ ಹೇಳು, ನಿಮಿಷ.
5 ನಿಮಿಷ, 5 ನಿಮಿಷ.
ಅವಳು 5 ನಿಮಿಷ ಅನ್ನೋದೇ ನಂಗೆ ಖುಷಿ, ಒಂಥರ ಕೇಳಿಸ್ಕೊಳ್ಳೋಕೆ ಹಿತವಾಗಿರುತ್ತೆ. ಸೊ ನನ್ನ ಬ್ರೇಕ್ಫಾಸ್ಟ್ ಕೂಡ ರೆಡಿ ಇದೆ, ಜೋಳದ ರೊಟ್ಟಿ, ಎಣ್ಗಾಯಿ ಆ್ಯಂಡ್ ಮೊಟ್ಟೆ. ಇಲ್ಲಿ ನೋಡಿ ನಾ ಮೇಡಮ್ ಅವ್ರದ್ದು. ಆ್ಯಕ್ಚುಲಿ ಇದು ನಿಮಗೆ ಸ್ವಲ್ಪ ಸ್ಯಾಂಪಲು, ನಾನು ಇನ್ನೊಂದು ವೀಡಿಯೋ ಹಾಕ್ತೀನಿ ನೋಡಿ, ಅದ್ರಲ್ಲಿ ನೋಡ್ಕೊಳ್ಳಿ ಏನು ಮಾಡ್ತಾಳೆ ಅಂತ. ಪ್ಯಾಂಟ್ ಚೆನ್ನಾಗಿದೆ, ಅದು ಡೈಲಿ ವೇರ್ ಪ್ಯಾಂಟು, ಡೈಲಿ ಹಾಕೊಳ್ಳೋ ಪ್ಯಾಂಟು. ಅದೇ ಹಾಕೊಂಡು ಹೋಗ್ತೀಯ ಸ್ಕೂಲಿಗೆ? ಗೇಟ್ ಹತ್ರನೂ ಸೇರಿಸಲ್ಲ ನಿನ್ನ, ಸರಿನಾ? ಏನು ಹೇಳು? ಗೇಟ್ ಹತ್ರನೂ ಸೇರಿಸಲ್ಲ. ರೀ ಒಂದ್ಸಲ ಇದು ದೋಸೆಕಾಯಿ ಬಿಸಿಗಿಡ್ತೀರಾ?
ಏನಾಯ್ತು? ಯಾಕೆ?
ಈಗ ವಿಡಿಯೋ ತೋರಿಸ್ಬಿಟ್ಟಾಯ್ತು, ಅದಕ್ಕೆ ಮಾಡ್ಕೊತಾ ಇದ್ದೀನಿ ವಿಡಿಯೋ ಅವ್ರ ಮ್ಯಾಮಿಗೆ ತೋರ್ಸೋಣ ಅಂತ. ಹುಡುಗಿ ಬಟ್ಟೆ ಹಾಕಿ ಕಳಿಸ್ಬಿಡ್ತೀನಿ ಈಗ ಆ ಪ್ಯಾಂಟ್ ಹಾಕೊಂಡಿಲ್ಲ ಅಂದರೆ ನಾನು. ಅವಳದೇನಿದೆ ವಾರ್ಡ್ರೋಬ್ ಜಾಗ ಅದಷ್ಟು ಡೈಲಿ ಕ್ಲೀನ್ ಮಾಡಬೇಕು, ಡೈಲಿ ಬಟ್ಟೆ ಮಡ್ಸಿಡ್ಬೇಕು ಅವಳಿಂದ. ರೊಟ್ಟಿ ಎಲ್ಲ ಮಾಡಿಟ್ಟಿದ್ದೀನಿ. ಆ್ಯಕ್ಚುಲಿ ರೊಟ್ಟಿ ಮಾಡ್ತಾಯಿದ್ದೆ, ಗ್ಯಾಸ್ ಖಾಲಿ ಆಯಿತು. ಸೊ ತೊಗೊಂಬರೋಕ್ಕೆ ಲೇಟ್ ಆಗುತ್ತೆ, 10:30 ಆಗುತ್ತೆ ಓಪನ್ ಆಗಿ. ಹಾಗಾಗಿ ನಾನು ಹೊರಟೆ. ನಾನು ಎಲ್ಲ ರೊಟ್ಟಿ ಎಲ್ಲ ಹರಿದಿಟ್ಟು ರೆಡಿ ಮಾಡಿ, ನೀವು ಗ್ಯಾಸ್ ತಂದಮೇಲೆ ಸುಟ್ಕೊಳ್ಳೋದಷ್ಟೇ ಕೆಲಸ ಅಂತ ನವೀನ್ ಹೇಳಿ ನಾನು ಹೊರಡ್ತಾ ಇದ್ದೀನಿ ಜಿಮ್ಮಿಗೆ. ಗ್ಯಾಸ್ ಬೇರೆ ಖಾಲಿ ಆಗೋಗಿದೆಯಾ? ತೋರಿಸ್ದಲ್ಲ, ರೊಟ್ಟಿ ಎಲ್ಲ ಹರಿದಿಟ್ಟು ಬರೋ ಅಷ್ಟೊತ್ತಿಗೆ ಉಫ್ ಅನ್ಸ್ಬಿಡ್ತು, ಸಾಕು ಸಾಕಾಯಿತು. ಇವತ್ತು ಅವಳನ್ನ ಬೇಗ ಎದ್ದೇಳಿಸಿದ್ರು ರೆಡಿ ಆಗೋಕ್ಕಾಗಲಿಲ್ಲ ನನ್ನ ಕೈಲಿ. ಹಿಂಗೋ 9:20, 9 o'clock ಹೋಗಿ ನನ್ನ ಟೈಮು ಹಾಗೆ ಹಂಗೆ ಮುಂದೆ ಹೋಗ್ತಾ ಇದೆ. ಕಿರಣ್ ಬೈಯದೆ ನನಗೆ ಡೈಲಿ, ಏನೂ ಮಾಡೋಕ್ಕಾಗಲ್ಲ. ಫೈನಲಿ ಜಿಮ್ ಬಂದೆ. ಇವತ್ತು ನನ್ನ ಸೀನಿಯರ್ ಡಾರ್ಲಿಂಗ್ ಬರ್ಡೇ ಇತ್ತು. ಸೊ ಹಾಗಾಗಿ ಕೇಕ್ ಕಟ್ಟಿಂಗ್ ಕೂಡ ಆಯಿತು. ರೆಡಿನಾ?
ನಾನು ಶೂಟಿಂಗ್.
ಶೂಟಿಂಗಾ? ಇಲ್ಲ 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 ಇಲ್ಲ.
ನಾನು ಶೂಟಿಂಗ್, ನಾನು ಶೂಟಿಂಗ್ ಬಿಡಿ ನೀವು.
ಲೈಟ್ ಆನ್ ಮಾಡೋಣ ಬಿಡು. ಲೈಟ್ ಆನ್ ಮಾಡೋಣ. ರೆಕಾರ್ಡ್ ಆಗ್ತಾ ಇದೆ, ಇಷ್ಟೊತ್ತು ತನಕ ಮಾಡಿದ್ ರೆಕಾರ್ಡ್ ಆಗಿದೆ.
ಹಿಂಗ್ ಮಾಡಿದೆ ನಿಮಗೆ.
ರೆಕಾರ್ಡ್ ಆಗಿದೆ. ಆ್ಯಕ್ಚುಲಿ ಇಲ್ಲಿ ಎಲ್ಲರೂ ಹೇಗೆ ಹೇಗೆ ವಾಕ್ ಮಾಡ್ಕೊಬರೋದು ಜಿಮ್ಮಿಗೆ, ಲೈಕ್ ಅವ್ರ ವಾಕಿಂಗ್ ಸ್ಟೈಲ್ನ ಇಮಿಟೇಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ನೇತಾ ಅವರು ಡಾಕ್ಟರ್ ಹೇಗೆ ನಡ್ಕೊಂಬರ್ತಾರೆ, ನಮ್ಮ ಡಾಕ್ಟರ್ ಮೇಡಮ್ ಹೇಗೆ ನಡ್ಕೊಂಬರ್ತಾರೆ ಅಂತ ಇಮಿಟೇಟ್ ಮಾಡ್ತಾ ಇದ್ದಾರೆ. ಇವಾಗೇನು ಓಡ್ ಬಂದ್ರಲ್ಲ ಅವರೇ ಡಾಕ್ಟರ್. ತುಂಬ ಎಂಜಾಯ್ ಮಾಡ್ತೀವಿ ಆ್ಯಕ್ಚುಲಿ ವರ್ಕೌಟ್ ಮುಗಿಸಿ ಎಲ್ಲರೂ. ಫೈನಲಿ ವರ್ಕೌಟ್ ಮುಗೀತು. ನಮ್ಮ ಗರ್ಲ್ಸ್ ಎಲ್ಲ ಮಾತಾಡ್ತಾ ಉಂಟು.
ಅಲ್ಲ, ಮೇ ಬಿ ಗೊತ್ತಿಲ್ಲ.
Half an hour. ಬರ್ಡೇ ಗರ್ಲ್ ಇವರು, ಬರ್ಡೇ ಇದ್ದಾಗ ಮಾತ್ರ ಬರೋದು. ನಮ್ಮ ಡಾಕ್ಟರು, ನಮ್ಮ ಸೀನಿಯರು, ಇದು ನಮ್ಮ ಹುಡುಗಿ ಸಹನ, ಹಾಸನ ಹುಡುಗಿ.
ಹಾಸನ ಹುಡುಗಿ.
ಹಾಂ, ನಾವು ಹಾಸನವರೇ, ಅದೇ ಅವ್ರು ಹುಟ್ಟಿರೋದೆಲ್ಲ ಹಾಸನಲ್ಲಿ, ಹಾಗಾಗಿ ಹಾಸನ ಹುಡುಗಿ.
ಓದಿದ್ದು ಎಲ್ಲ ಇಲ್ಲೇ.
ನಾವೆಲ್ಲ ಸೊಸೆರಾಗಿ ಬಂದಿರೋದು ಹಾಸನಿಗೆ. ಇವಳು ಹುಟ್ಟಿ ಬೆಳೆದಿರೋದೆಲ್ಲ ಇಲ್ಲೇ, ಸೊಸೆ ಆಗಿರೋದು ಹಾಸನಲ್ಲೇ, ಕೊನೆಗೆ ಸಾಯೋದು ಹಾಸನಲ್ಲೇ.
ಹಾಸನ.
ಹಾಂ, ಇವನ್ ಮಾತ್ರ ಯಾವಾಗಲೂ ಸಪ್ಪೆ ಮಲಗಿರ್ತಾನೆ, ಒಬ್ಬನೇ ಇರ್ತಾನೆ ಪಾಪ. ಬಾಂಧುನೂ ಇರಲ್ಲ, ಬಾಂಧು ಬಂದರೆ ಸ್ವಲ್ಪ ಹೊತ್ತು ಆಟ ಆಡಿಸ್ತಾಳೆ. ಬಾಂಧ ಕೇಕ್ ಕೂಡ ಬಂದಿದೆ. ಅವರು ದೇವಿಕಾ ಅವರು ನನ್ನ ಫ್ರೆಂಡಿಗೆ ಕೊಡಿ ಅಂತ ಕೊಟ್ಟು ಕಳಿಸಿದ್ದಾರೆ. ಸೊ ಅವಳು ಹ್ಯಾಪಿಯಾಗಿ ಹೋಗ್ಬಿಡ್ತಾಳೆ ಬಂದ ತಕ್ಷಣ, ಕೇಕು ನಂಗ ಅಮ್ಮ ಅಂತ.
ಫೈನಲಿ ಬಂದೆ ಮನೆಗೆ. ಮನೆಗೆ ಹೋದಾಗ ಹೆಂಗಿರುತ್ತೆ, ಇವಾಗಲೂ ಹಂಗೆ ಇರುತ್ತೆ. ಇವಾಗ ಕ್ಲೀನ್ ಮಾಡಬೇಕು.
ನನ್ನ ಗೆಸ್ ತಪ್ಪಾಗಿದೆ. ಆ್ಯಕ್ಚುಲಿ ನವೀನೆಲ್ಲ ಕ್ಲೀನ್ ಮಾಡಿದ್ದಾರೆ, ಪಾತ್ರೆ ಕೂಡ ತೊಳೆದಿಟ್ಟಿದ್ದಾರೆ. I am happy seriously ಈ ಥರ ಇದ್ದಾಗಂತೂ. ಸೊ ಬಂದು ನಾನು ಫ್ರೂಟ್ಸ್ ತೊಗೊಂಡಿದ್ದೀನಿ, ಸೀಬೆಹಣ್ಣು ಜೊತೆಗೆ ಮೇಲೆ ಸ್ವಲ್ಪ ಖಾರದ ಪುಡಿ ಹಾಗೆ ಉಪ್ಪು ಉದುರಿಸ್ಕೊಂಡಿದ್ದೀನಿ. ಹೊಟ್ಟೆಗೆ ಏನಾದ್ರು ಬೀಳಿ ಬೀಳಿ ಅಂತ ಕಾಯ್ತಾ ಇರ್ತೀನಿ. ಜಿಮ್ ಮುಗಿಸ್ಕೊಂಡು ಬಂದ ತಕ್ಷಣ ತುಂಬ ಹಶ್ವಾಗಿರುತ್ತೆ, ಹಾಗಾಗಿ ಫ್ರೂಟ್ಸ್ ತೊಗೊಳ್ತೀನಿ. ಆ್ಯಕ್ಚುಲಿ ಏನು ಗೊತ್ತಾ, ನಾನು ಮಾರ್ನಿಂಗ್ ಮರೆತೆ ಫ್ರಿಜ್ಜಿಂದ ತೆಗೆದಿಡೋದು. ಬಟ್ ತುಂಬ ಕುಳು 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 ಅಂತ ಇದೆ ಫ್ರೂಟ್ಸ್ ಮಾತ್ರ ತಿನ್ನೋಕ್ಕೆ.
ಏನು ಮಮ್ಮ,
ಎಲಿಫೆಂಟ್ ಅಟ್ಟೆಗೆ ಕೊಡು.
ಏನು ಹಾಕೊಡೋದು?
ಊಟ.
ಊಟ ಹಾಕೊಡ್ಬೇಕು. ಹೊಟ್ಟೆ ಹಸಿತಾ ಇದೆಯಾ? ಸ್ನ್ಯಾಕ್ಸ್ ಖಾಲಿ ಮಾಡ್ಕೊ ಬಂದಿದೀಯಾ? ವಾಯ್ ಚೇಡಿ.
ನಾನು ಹೋಮ್ಮೇಡ್ ಟೊಫು ಮಾಡೋಣ ಅಂತ ಕಾಳು ನೆನೆ ಹಾಕಿದ್ದೀನಿ. ಮೀನ್ಸ್ ಸೋಯಾಬೀನ್ ಕಾಳಿದು ತೊಗೊಂಬಂದು ನೈಟೇ ನೆನೆ ಹಾಕಿದ್ದೀನಿ. ಬೆಳಿಗ್ಗೆ ಮಾಡೋಣ ಅಂದ್ಕೊಂಡೆ, ಬಟ್ ಟೈಮ್ ಆಗಲಿಲ್ಲ. ಜಿಮ್ಮಿಗೆ ಹೋಗಬೇಕು, ಅವಳನ್ನ ರೆಡಿ ಮಾಡಬೇಕು, ಇದರೆಲ್ಲ ಮತ್ತೆ ಹಂಗೆ ಟೈಮ್ ಸಿಗಲಿಲ್ಲ. ಸೊ ಇವಾಗ ಮಾಡೋಣ ಅಂತ ಕಾಳನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಕಾಳು ಸ್ವಲ್ಪ ಚೆನ್ನಾಗಿ ನೆಂದಿದೆ, ಹಾಗಾಗಿ ಸೋಯಾ ಮಿಲ್ಕ್ ಚೆನ್ನಾಗಿ ಬರುತ್ತೆ ಅಂದ್ಕೊಂಡಿದ್ದೀನಿ. ಫೈನಲಿ ಸೋಯಾ ಮಿಲ್ಕ್ ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಟೋಫು ಮಾಡೋದಷ್ಟೇ ಬಾಕಿ. ಆದರೆ ನಿಮಗೆ ಈ ವಿಡಿಯೋದಲ್ಲಿ ಟೋಫು ಕಂಪ್ಲೀಟಾಗಿ ಸಿಗಲ್ಲ ರೆಸಿಪಿ, ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಅಳ್ತಾ ಇದ್ದಾಳೆ ಅವಳು, ಅವರಪ್ಪ ಏನೋ ಬೈದರು ಅಂತ ಅಳ್ತಾ ಉಂಟು, ಅವರಪ್ಪ ಸಮಾಧಾನ ಮಾಡ್ತಾ ಉಂಟು. ಹಾಗೆ ನಾನು ಕೇಕ್ ನನ್ನ ಏನು ಫ್ರೆಂಡ್ ಕೊಟ್ಟಿದ್ರಲ್ಲ ಅದನ್ನು ತೋರಿಸ್ತಾ ಇದ್ದೆ. ಮಮ್ಮ ಕೇಕ್ ಕೊಟ್ಟಿದ್ದಾರೆ ನಿಂಗೋಸ್ಕರ ದೇವಿಕಾ ಆಂಟಿ ಅಂತ. ಅವಳಿಗೆ ಈ ಕಡೆನೇ ಸ್ವಲ್ಪ ಜ್ಞಾನ ಜಾಸ್ತಿ ಎಳೀತಾ ಇದೆ, ಅಳ್ತಿದ್ದವಳು ಖುಷಿಯಾಗಿ ಹೋಗಿದ್ದಾಳೆ. ಆದರೆ ಕೇಕು ಆ ಟೈಮಲ್ಲಿ ಅವಳು ತಿನ್ನಲಿಲ್ಲ, ಬಂದು ತಿನ್ನೋಣ ಅಂತ ಹೋದ್ವಿ.
ಹಾಂ, ಫೈನಲಿ ಇವಾಗ ಹೊರಗಡೆ ಹೊರಟ್ವಿ. ಊಟ ಆಗಿಲ್ಲ, ಬಂದು ಊಟ ಮಾಡಬೇಕು. ಸಾಂಬಾರು ಮಾತ್ರ ರೆಡಿ ಮಾಡೋಕ್ಕಿಟ್ಟೆ. ಅಷ್ಟೊತ್ತಿಗೆ ನವೀನ್ ಲೇಟ್ ಆಯಿತು ಲೇಟ್ ಆಯಿತು ಅಂದರೆ ಸೊ ಹೊರಡ್ತಾ ಇದ್ದೀವಿ. ಪಪ್ಪಿ ವೆಯ್ಟಿಂಗ್. ಚೆನ್ನಾಗಿ.
ಇವಾಗ ಹೊಸ ಮನೆ ಶಿಫ್ಟ್ ಆಗಿದ್ದೀವಲ್ವ, ಹಾಗಾಗಿ ಸೋಫಾ ಸೆಟ್ ತೊಗೊಬೇಕಾಗಿತ್ತು. ಸೋಫಾ ಸೆಟ್ಸ್ ನೋಡ್ತಾ ಇದ್ವಿ. ರಾಯಲ್ ಓಕಲ್ಲಿ ಲಾಸ್ಟ್ ಟೈಮ್ ಹೋಗಿ ವಿಚಾರಿಸ್ಕೊಂಡು ಬಂದಿದ್ವಿ. ಸೊ ಇನ್ನೊಂದು ಸಲ ಹೋಗೋಣ, ಅಲ್ಲಿ ಚೆನ್ನಾಗಿದೆ ಅಂತ ಹೋದ್ವಿ. ಬಟ್ ನನಗೆ ನಾನು ಕೇಳಿದ್ದು 3 seater plus 1 1 seater, but ಅವರು ಅದು ಅವೈಲೇಬಲ್ ಇಲ್ಲ, ನಮಗೆ ಬರೋದೇ ಇವಾಗ ಚೇಂಜ್ ಆಗಿದೆ, ಮಾಡೆಲ್ ಚೇಂಜ್ ಆಗಿದೆ, ಇದೇ ಬರೋದು ಅಂತ ಹೇಳಿದರು. ನಾನು ಫೈನ್, ನಂಗೆ ಬೇಡ, ನನಗೆ ನಾನು ಏನು ಲೈಫ್ ಟೈಮ್ ಲೈಕ್ ತೊಗೊಂಡು ಈಗ ಈ ತಿಂಗಳು ತೊಗೊಂಡು ನೆಕ್ಸ್ಟ್ ಟೈಮ್ ಮಂತ್ ಚೇಂಜ್ ಮಾಡೋಂಗಿಲ್ಲ ಅಲ್ಲ, ಹಾಗಾಗಿ ನನಗೆ ಬೇಡ ಅಂತ ಅಲ್ಲಿಂದ ಹೊರಟ್ವಿ. ಇನ್ಸ್ಟಾಗ್ರಾಮಲ್ಲಿ ಯಾರೋ ಒಬ್ಬರು ರೀಲ್ಸ್ ಕಳಿಸಿದ್ರು, ಅದನ್ನು ನೋಡಿಕೊಂಡು ಆ ಶಾಪ್ ಈ ಶಾಪಿಗೆ ಹೋದೆ. ಅಲ್ಲಂತೂ ಸೀರಿಯಸ್ಸಾಗಿ ನನಗೆ ಒಂದು ಚೂರು ಇಷ್ಟ ಆಗಿಲ್ಲ. ಆ ಓನರಿಗೆ ಲೈಕ್ ಕೇಳಿದ್ರೆ ಇದೇನು ಪ್ರೈಸ್ ಬರುತ್ತೆ ಅಂತಂದರೆ, ಅವ್ರ ಓನರ್ ಆ್ಯಕ್ಚುಲಿ ಕೇರಳದಿಂದ ಬಂದು ಮಾಡ್ತಾ ಇರೋದಂತೆ. ಅವ್ರು ಫೋನ್ ಮಾಡಿ ಕೇಳ್ತಾ ಇದ್ದಾರೆ ಲೈಕ್ ಇದಕ್ಕೆಷ್ಟು, ಎಷ್ಟು, ಹೆಂಗೆ, ಏನು ಅಂತ. ಆ್ಯಂಡ್ ಮೋರೋವರ್ ಈಗ ರಾಯಲ್ ಓಕಲ್ಲಿ 80,000 ಏನೋ ಇದೆ ರಿಕ್ಲೈನರು, ಬಟ್ ಇವರು 1.5 ಲಕ್ಷ ಹೇಳಿದರು. ನಾನು ಅಂದೆ ಲೈಕ್ ಬ್ರ್ಯಾಂಡಲ್ಲೇ ಅಷ್ಟು ಜಾಸ್ತಿ ಇದೆ, ನೀವು ಇದು ಅದಕ್ಕಿಂತ ಜಾಸ್ತಿ ಹೇಳ್ತಾ ಇದ್ದೀರಲ್ಲ, ಬ್ರ್ಯಾಂಡೆಡ್ ಬಿಟ್ಟು ನಾವು ನಮ್ಮ ಲೋಕಲ್ ಸ್ಟೋರಲ್ಲಿ ಬಂದು ತೊಗೊಬೇಕು ಅಂತ ಬರ್ತಾ ಇದ್ದೀವಿ ಅಂದಮೇಲೆ ನಿಮ್ಮ ಒಂದು 5,000 to 6,000 ಆದರೂ ಕಡಿಮೆ ಇಟ್ಕೊಬೇಕಲ್ವ ಅಂತಂದರೆ, ಇಲ್ಲ, ಫೈನಲ್ 1 ಲ್ಯಾಕ್ ಬೇಕು ಅಂದರೆ ತೊಗೊಂಡೋಗಿ, ಇಲ್ಲ ಅಂದರೆ ಇಲ್ಲ. ನನಗದು ಬಿಹೇವ್ ಇಷ್ಟ ಆಗಲಿಲ್ಲ. ಆ್ಯಂಡ್ ಮೋರೋವರ್ ಯಾರೋ ಫೇಮಸ್ ಯೂಟ್ಯೂಬರ್ ವಿಡಿಯೋ ಮಾಡಿದ್ದು ತುಂಬ ಚೆನ್ನಾಗಿದೆ ಅಂತ ಅದನ್ನು ನಂಬ್ಕೊಂಡು ನಾನು ಹೋಗಿದ್ದು. ಬಟ್ ಅವ್ರು ಕೇರಳದಿಂದ ಇಲ್ಲಿ ಬಂದು ಸೇಲ್ ಮಾಡ್ತಾರೆ ಅಂದರೆ ಅವ್ರಿಗೆ ಈಗ ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ಸು ಆ್ಯಂಡ್ ಇಲ್ಲಿದು ಬಾಡಿಗೆ ಎಲ್ಲದನ್ನು ಒಟ್ಟಿಗೆ ಕಸ್ಟಮರ್ ತಲೆ ಮೇಲೆ ಹಾಕ್ತಾರೆ. ಅದೊಂದು ನೆನ್ಪಿಟ್ಕೊಳ್ಳಿ. ಲೋಕಲ್ ಅಂತಂದರೆ ಇಲ್ಲೇನು ಸರೌಂಡಿಂಗ್ ಲೋಕಲ್ ಇರ್ತಾರೆ ಅದಕ್ಕೋಗಿ ಯಾರೋ ಬಂದು ಬೇರೆ ಕಡೆಯಿಂದ ಮಾಡ್ತಾ ಇದ್ದಾರೆ ಅಂದರೆ ಹೆವಿ ಬ್ಲೇಡ್ ಹಾಕ್ತಾರೆ. ಸೊ ಹಾಗೆ ಅಪೋಸಿಟೇ ರಿಚ್ ಹೋಮ್ ಇತ್ತು, ಅಲ್ಲೇ ಹೋಗೋಣ ಅಂತ ಹೋದ್ವಿ. ಆ್ಯಂಡ್ ಅಲ್ಲಿ ನನ್ನ ಮೈದ್ನ ವರ್ಕ್ ಮಾಡ್ತಾ ಇದ್ದಾನೆ, ಹಾಗಾಗಿ ಅಲ್ಲೇ ಹೋಗೋಣ ಅಂತ ಅಲ್ಲೇ ಹೋದ್ವಿ. ಪಾಪ ಕುತ್ಕೊಂಡು ಫೋನ್ ನೋಡ್ತಾ ಇದ್ದಾನೆ, ಅವ್ನು ಶಾಕ್ ಆಗೋದು ನಾವು ಬಂದ ತಕ್ಷಣ. ಅದಕ್ಕೆ ಅಂತ ನಾನು ಅದಕ್ಕೆ ಆಗಿ ಬಂದಿಲ್ಲ, ಇಲ್ಲಿ ಕಸ್ಟಮರಾಗಿ ಬಂದಿದ್ದೀನಿ ಅಂತ ಹೇಳ್ತಾ ಇದ್ದೆ ಅವನಿಗೆ.
ಏನು?
ನೀನು ಎಲ್ಲಿದೆ ಅದೇ ಕಲರ್ ಸಿಕ್ಕಿದೆ.
ನಾನು ಹೇಳಿದ ಕಲರೇ ಸಿಕ್ಕಿದ್ಯಾ? ಚೆನ್ನಾಗಿದೆಯಾ?
ಅವರು ಶೋರೂಮಿಂದ ನನ್ನ ಡೈರೆಕ್ಟಾಗಿ ಫ್ಯಾಕ್ಟ್ರಿ ಕರ್ಕೊಂಬಂದಿದ್ದಾರೆ. ಲೈಕ್ ಅವ್ರೇನು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಅದು ಹೇಗೆ ಮಾಡ್ತಾರೆ ಏನು ಅಂತೆಲ್ಲ ತೋರಿಸೋದಕ್ಕೆ. ಆ್ಯಕ್ಚುಲಿ ಇನ್ ಡೀಟೇಲಾಗಿ ಹೇಳಿದ್ರು. ಇವನ್ ಓನರ್ ಕೂಡ ತುಂಬ ಸಪೋರ್ಟಿವ್ ಆಗಿ ಎಲ್ಲದೆಲ್ಲ ನೋಡ್ಕೊಂಡು ಬನ್ನಿ ಅಂತೆಲ್ಲ ಕಳಿಸಿದ್ರು. ಸೊ ನಮಗೂ ಇಷ್ಟ ಆಯಿತು the work, ಅವ್ರೇನು ವರ್ಕ್ ಮಾಡ್ತಾ ಇದ್ದಾರೆ ಆ್ಯಂಡ್ ಅವ್ರು ಕೊಡೋ ಪ್ರೈಸಿಗೆ ಅದು ವರ್ತ್ ಇದೆ ಅಂತಲೂ ಅನ್ನಿಸ್ತು ನನಗಂತೂ. ಆದರೆ ಅಲ್ಲಿಂದ ಬರಬೇಕಾದ್ರೆ ಅಲ್ಲಿ ವರ್ಕ್ ಮಾಡೋರು UP ಅವರಂತೆ. ಬಟ್ ಅಡುಗೆ ಮನೆ ನೋಡಿ ನನಗಂತೂ ಸೀರಿಯಸ್ಸಾಗಿ ಯಪ್ಪ ಅಂದ್ಕೊಂಬಿಟ್ಟೆ. ನಾನು ಅಲ್ಲೇ ಹೇಳ್ತಾಯಿದ್ದೆ, ಇದರಲ್ಲಿ ಊಟ ತಿಂಡಿ ಮಾಡ್ದು ಅಂದರೆ ರೋಗ ಎಷ್ಟು ಬೇಗ ಬರುತ್ತೆ ಅಂತ ಅಂದ್ಕೊಳ್ತಾ ಇದ್ದೆ. ಸೀರಿಯಸ್ಸಾಗಿ ಅಷ್ಟು ಕೆಟ್ಟದಾಗಿದೆ.
ಮೇಡಮ್ ಮಲ್ಗಿದ್ದಾರೆ, ಸೊ ನಾನಂತೂ ಒಳಗಡೆ ಹೋಗಂಗಿಲ್ಲ. ನವೀನ್ ಹೋದ್ರು. ನಿದ್ದೆ ಅಂದ್ರೆ ನಿದ್ದೆ ಮಾಡ್ತಾ ಇದ್ದಾಳೆ. ಎಸ್, ನನ್ನ ಮೈದ ಹೊರಗಡೆ ಎತ್ತಿದ್ದಾನೆ. ಫೈನಲಿ ಸೋಫಾ ತಗೋಬೇಕು, ಸೋಫಾ ತಗೊಳಕ್ ಬಂದಿದ್ದೀವಿ. ಸೀರಿಯಸ್ ಆಗಿ ತುಂಬ ಕಲೆಕ್ಷನ್ಸ್ ಇದೆ, ಸಖತ್ ಇಷ್ಟ ಆಗ್ತಾ ಇದೆ. ಆದರೆ ಏನು ಮಾಡೋದು, ನಮ್ಮ ಮನೆಗೆ ಎಷ್ಟು ಬೇಕು ಅಷ್ಟೇ ತೊಗೊಬೇಕು. It's cute ಆಗಿದೆ ಅಲ್ಲ, ನಂಗೆ ಸಖತ್ ಇಷ್ಟ ಆಯ್ತಾ ಇದು. ಸೊ ಹಾಸನಲ್ಲಿ ಏನಾದರೂ ನೀವು ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ರೆ, ಇನ್ ಕೇಸ್ ಹಾಸನಲ್ಲಿ ವೀವರ್ಸ್ ನನಗಿದ್ದು ತೊಗೊಬೇಕು ಅಂತ ಇದ್ದರೆ ಸೀರಿಯಸ್ಸಾಗಿ ರಿಚ್ ಹೋಮ್, ರಿಚ್ ಲುಕ್ಗೆ ಬಂದು ತೊಗೊಬೋದು. ಸಖತ್ತಾಗಿದೆ, ಕಸ್ಟಮೈಸ್ಡು ಆ್ಯಂಡ್ ಅವ್ರದ್ದೇ ಫ್ಯಾಕ್ಟ್ರಿ ಔಟ್ಲೆಟ್ ಇರೋದ್ರಿಂದ ನಿಮ್ಗೆ ಹೆಂಗೆ ಬೇಕು ಹಂಗೆ ಕಸ್ಟಮೈಸ್ಡಾಗಿ ಮಾಡಿಕೊಡ್ತಾರೆ.
ಹಾಕಿ ಪೇಮೆಂಟಿಂದ ಯಾವ ರೀತಿ ಹೇಳಿ ಅವ್ನು ಮಾಡೋದ ಕನ್ವರ್ಟ್ ಮಾಡಲಿಕ್ಕೆ ಏನು ಮಾಡೋದು?
ಆ್ಯಕ್ಚುಲಿ ಇವರು ಕಾಂಬೋ ಆಫರಲ್ಲಿ ಸಖತ್ತಾಗಿರೋ wardrobe, mattress and cot, dining table, chairs, sofa ಜೊತೆಗೆ ಒಂದು ಡ್ರೆಸ್ಸಿಂಗ್ ಟೇಬಲ್ ಕೂಡ ಆ್ಯಡ್ ಆನ್ ಮಾಡ್ತಾ ಇದ್ದಾರೆ. ಬೇಗ ಸೂನ್ ಇನ್ನೊಂದು ಮಂತ್ ಒಳಗಡೆ ಈ ಆಫರ್ ಬಿಡ್ತಿದ್ದೀವಿ ಅಂತ ಹೇಳಿದರು. ಪ್ರೈಸ್ ಕೇಳಿ ನಾನಂತೂ ಸೀರಿಯಸ್ಸಾಗಿ ಶಾಕ್ ಆದೆ, ಅಷ್ಟು ವರ್ತ್ ಇದೆ. ಯಾರಾದರೂ ಈಗ ಮನೆ ಕಟ್ಟಿಸ್ತಾ ಇರ್ತೀರ, ಅಕಸ್ಮಾತು ಹೊಸ ಮನೆಗೆ ಬಂದು ತೊಗೊಬೇಕು ಅಂತ ಇರ್ತೀರಲ್ಲ, ಮಸ್ಟ್ ವಿಸಿಟ್ ಅಂತ ಹೇಳ್ತೀನಿ.
ಇದು ಯಾವುದೇ ಥರ ಪ್ರಮೋಷನ್ ವೀಡಿಯೋ ನಾನು ಮಾಡ್ತಾ ಇಲ್ಲ. ನಿಮಗೂ ಗೊತ್ತು ನಾನು ಪ್ರಮೋಷನ್ ವೀಡಿಯೋಸ್ ಮಾಡಲ್ಲ ಅಂತ. ಆ್ಯಂಡ್ ನಾನು ನಮ್ಮ ಮನೆಗೆ ಸೋಫಾ ತೊಗೊಳಕ್ಕೆ ಬಂದೆ, ನಂಗೆ ಇಲ್ಲಿ ತುಂಬ ಇಷ್ಟ ಆಯಿತು, ಹಾಗಾಗಿ ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ಹಾಸನಲ್ಲಿ ಯಾರೋ ಸೋಫಾ, ಒಳ್ಳೆ ಸೋಫಾ, ಡೈನಿಂಗ್ ಸೆಟ್ಟು, ಕಾಟ್ಗಳು, ಚೇರ್ಗಳು, ಇದು ನೀವೇನಾದರೂ ಕಡಿಮೆ ಪ್ರೈಸಲ್ಲಿ
ತುಂಬ ಚೆನ್ನಾಗಿರೋದು ನೋಡ್ತೀನಿ ಅಂತಂದರೆ ಮಸ್ಟ್ ವಿಸಿಟ್ ಅಂತಲೇ ಹೇಳ್ತೀನಿ. ನಾನು ಯಾವುದೇ ಥರ ಪ್ರಮೋಷನ್ ಅಂತೂ ಮಾಡ್ತಿಲ್ಲ, ಮಾಡೋದಿಲ್ಲ. ನನಗೆ ತುಂಬ ಲೈಕ್ ಆಯಿತು. ಆ್ಯಸ್ ಅ ಹೌಸ್ ವೈಫ್ ನಾನೇನು ಅಮೌಂಟ್ ಕೊಡ್ತೀನಿ ಅದಕ್ಕೆ ವರ್ತ್ ಇದೆಯಾ ಅಂತ ನೋಡಿಕೊಂಡು ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇದೆ. ಅವರು ಓನಾಗಿ ನಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಕೂಡ ಮಾಡಿಕೊಡ್ತಾರೆ. ಆ್ಯಂಡ್ ತುಂಬ ಚೆನ್ನಾಗಿ ಸಜೆಷನ್ ಕೊಡ್ತಾರೆ, ಕಲರ್ಸ್ದಾಗಲಿ ಪ್ರತಿಯೊಂದೂ ಇನ್ ಡೀಟೇಲಾಗಿ ಏನು ಹಾಕ್ತಾರೆ, ಯಾವ್ದು ಹಾಕ್ಸ್ಕೊಬೇಕು ಬೇಡ ಪ್ರತಿಯೊಂದು ಹೇಳ್ತಾರೆ. ವಿಜಯನಗರ ಬಸ್ ಸ್ಟಾಪ್ ಹತ್ರನೇ ಇದೆ, ಮಸ್ಟ್ ವಿಸಿಟ್ ಮಾಡಿ. Rich home. So ಬಾಂಧನ ಕಾರಲ್ಲಿ ಮಂಗ್ಸೆ ಹೋಗಿದ್ದೆ ಒಳಗಡೆಗೆ.
ಏನ
ಮತ್ತೆ ಮನೆ ಇತ್ತಂತ.
ಹೆಂಗೆ?
Happy birthday.
ನಂದು ಯಾರ್ದು ಹ್ಯಾಪಿ ಬರ್ಡೇ? ದೇವಿಕಾ ಆಂಟಿದು. ಸೊ ಏನು ಹೇಳ್ಬೇಕು ನೀನು? Wish happy birthday.
Yes.
Cake ತಿನ್ನ. ಹೆಂಗೆ ಕಟ್ ಮಾಡ್ತಾರೆ? ಎಮ್ಮಿ. ಏ ಸುಮ್ಮನೆ ಇರಮ್ಮ, ಕಟ್ ಮಾಡ್ತೀನಿ. ಎಸ್, ಹಿಂಗೆ. ವಾವ್, ನಿಂಗೇನೆ ಹಿಡ್ಕೊ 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 ಹಿಡ್ಕೊ. ಅವಳಿಗೋಸ್ಕರ ನಾನು ತಿಂದೆ, ಹಂಗಲ್ಲ ಕೇಕ್ ಚೆನ್ನಾಗಿದೆ ಅಂತ ತಿಂತಾ ಇದ್ದೀನಿ. ಸೊಪ್ಪಿನ ಪಲ್ಯ. ಆ್ಯಕ್ಚುಲಿ ಇಲ್ಲಿ ಮೆಣಸಿನ್ಕಾಯಿ ಇದೆ, ಸ್ವಲ್ಪ ಇದೆ, ಬಟ್ 3 ಜನಕ್ಕೆ ಸಾಲಲ್ಲ. ಇದು ಮಧ್ಯಾಹ್ನ ಸಾಂಬಾರು ಮಾಡಬೇಕಂತ ಮಾಡಿದ್ದು, ಬಟ್ ಹೊರಗಡೆ ಹೋಗಿ ಬಂದ್ವಲ್ಲ, ಊಟ ಮಾಡೋದಲೇ ಇಲ್ಲ, ಟೈಮೇ ಆಗೋಗಿತ್ತು. ಸೊ ಹಾಗಾಗಿ ಇವಾಗ ಅದನ್ನೇ ಪಲ್ಯ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಟೋಫು ಮಾಡಿದೆ, ಬಂದು ಅರ್ಜೆಂಟಲ್ಲಿ ಮಾಡಿದೆ, ವೀಡಿಯೋ ಅರ್ಧ ರೆಕಾರ್ಡ್ ಮಾಡಿ ಹಾಗೆ ಬಿಟ್ಬಿಟ್ಟಿದ್ದೀನಿ. ಸೊ ನಾಳೆ ತೋರಿಸ್ತೀನಿ ಟೋಫು ಹೆಂಗೆ ಮಾಡಿದೆ ಅಂತ.
ಬಾಂದುಗೆ ಅಂತ ನಾನು ದೋಸೆ ಮಾಡಿದ್ದೀನಿ ನೋಡಿ. ನಾನೇನೋ ಶೇಪ್ ಮಾಡೋಕ್ಕೋದೆ, ಅದೇನೋ ಶೇಪ್ ಆಗಿದೆ. ಬಟ್ ಪರವಾಗಿಲ್ಲ, ನನ್ನ ಮಗಳು ತಿಂತಾಳೆ ಅನ್ನೋದೊಂದು ನಂಬಿಕೆ ಇದೆ. ಹಾಗಾಗಿ ಅವಳಿಗೆ ದೋಸೆ ಮಾಡ್ತಾಯಿದ್ದೀನಿ, ಜೊತೆಗೆ ಸೊಪ್ಪಿಂದು ಪಲ್ಯ, ಹಾಗೆ ತುಪ್ಪ. ಸ್ಕೂಲಿಂದ ಬಂದವಳು ಇನ್ನೂ ಯೂನಿಫಾರ್ಮೇ ಚೇಂಜ್ ಮಾಡಿಲ್ಲ, ಹೇಳಿದ್ರು ಕೇಳಲ್ಲ. ಅದು ಹೇಗೆ ಅಂತಂದರೆ ಒಬ್ಬಳೇ ಮಗಳಲ್ಲ, ಹಠ ಜಾಸ್ತಿ ಅನ್ನೋಂಗೆ ಸರಿ ಹಠ ಮಾಡ್ತಾಳೆ. ಲಾಸ್ಟಿಗೆ ಸಾಂಬಾರು ಚೆಲ್ಕೊಂಡ್ಲು, ಆಮೇಲೆ ಹೋಗಿ ಚೇಂಜ್ ಮಾಡ್ಕೊಂಬಂದ್ಲು. ಅವಳಿಗೆ ಇಡ್ಲಿ ದೋಸೆ ಈ ಥರ ಇಷ್ಟ, ಸೂಪರಾಗಿದೆಯಂತೆ. ಅವಳಿಗೆ ದೋಸೆ ಜೊತೆ ಸ್ವಲ್ಪ ಖಾರ ಸಾಂಬಾರು ಈ ಥರ ಎಲ್ಲ ಹಾಕ್ಕೊಟ್ಬಿಟ್ರೆ ಚೆನ್ನಾಗಿ ಊಟ ತಿಂಡಿ ಮಾಡ್ಕೊತಾಳೆ. ರೈಸ್ ಐಟಮು ಇದೆಲ್ಲ ಅಂದರೆ ಸ್ವಲ್ಪ ದೂರ ಅವಳು. ಅಮ್ಮ thank you ಅಂತ ಕಿಸ್ಸು ಕೊಟ್ಬಿಟ್ಲು ನನಗೆ. ನಾನು ಹ್ಯಾಪಿಯಾಗಿ ಹೋಗಿದ್ದೀನಿ ಇವತ್ತು.
ಯಾರು ಚೆನ್ನಾಗಿದೆ ಅಂತಾರೋ ಗೊತ್ತಿಲ್ಲ, ನನ್ನ ಮಗಳು ಮಾತ್ರ ಸೂಪರ್ ಆಗಿದೆ ಅಂತ. ಇದು ನನಗೆ. This is my plate. ಅಮ್ಮ, ಹೆಂಗೆ ನಂದು ಊಟ? ಸೂಪರ್. ಬಟ್ಟೆ ಎಲ್ಲ ಮಾಡ್ಕೊಂಡಿದೀಯಲ್ಲ, ಬಟ್ಟೆ ಬಿಚ್ಚು ಅಂದರೆ ಬಟ್ಟೆ ಬಿಚ್ಚಲ್ಲ. ಇಲ್ಲಿ ನೋಡಿ, ಪರವಾಗಿಲ್ಲ, ವಾಶ್ ಮಾಡ್ತೀನಿ ಬಿಡು. ಅಮ್ಮ ಇರೋದೇ ವಾಶ್ ಮಾಡೋಕ್ಕಲ್ವಾ? ಅಮ್ಮಂದ್ರೆ ಇರೋದೇ ಮಕ್ಕಳು ಬಟ್ಟೆ ವಾಶ್ ಮಾಡೋಕ್ಕೆ. ನಂದು ಬಟ್ಟೆ ಯಾರು ವಾಶ್ ಮಾಡ್ತಾರೆ?
ಊಟ ಆಯಿತು. ಊಟ ಆದಮೇಲೆ ಸ್ವಲ್ಪ ಹೊತ್ತು ಮನೆ ಒಳಗಡೆ ವಾಕ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಸ್ಟ್ರೈಟ್ ವಾಕ್ ಮಾಡ್ತಾಯಿದ್ದೆ. ನನ್ನ ಮಗಳು, ಅಮ್ಮ ನನಗೆ ಟಿವಿ ಕಾಣಲ್ಲ, ದಯವಿಟ್ಟು ವಾಕ್ ಮಾಡಬೇಡ ಅಂದ್ಲು. ಅವಳು ಹೇಳಿದ ಕಾರಣಕ್ಕೆ ವಾಕಿಂಗ್ ನಿಲ್ಸೋಂಗಿಲ್ಲ. ಹಾಗಾಗಿ ಸೈಡಲ್ಲಿ ವಾಕ್ ಮಾಡಿಕೊಂಡು ಮೇಡಮ್ ಅವರು ಮಲ್ಗೋಕೆ ರೆಡಿ ಆದರು. ಸೊ ಮಲ್ಗೋ ಟೈಮ್ ಆಯಿತು. Good night. ಇನ್ನು ಯಾರೋ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.